ಮಗುವಿನ ಉಳಿವಿಗೆ ಸ್ಪಂದಿಸಿದ ಜನಸ್ನೇಹಿ ಯೋಗೇಶ್ ತಂಡ. ವೀಕ್ಷಕರೇ, ಈ ಇಬ್ಬರ ದಂಪತಿಗೆ ಒಂದು ಪುಟ್ಟಾದ ಮಗು ಇದ್ದು, ಈ ಮಗು ಅಪಾಯದಲ್ಲಿದ್ದು, ಅಂದರೆ ಒಂದು ಈ ಮಗುವಿಗೆ ಒಂದು ಕಾಯಿಲೆ ಇದೆ. ಆ ಕಾಯಿಲೆ ವಾಸಿ ಆಗಬೇಕಂದ್ರೆ ಸುಮಾರು ಒಂದು 16 ಕೋಟಿ ಬೇಕಾಗುತ್ತೆ. ಸೊ ಇದನ್ನು ಅವ್ರ ದಂಪತಿಗಳು ಸೇರಿ ಜನರಲ್ಲಿ ಮನವಿ ಮಾಡಿದ್ದಾರೆ, ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಸಹಾಯ ಮಾಡಿ ಅಂತ. ಹಾಗಾಗಿ ಸುದೀಪ್ ಅವರು ಸಹ ಅದು ಸ್ಪಂದಿಸಿದ್ದಾರೆ, ನಾನು ನಿಮ್ಗೆ ಸಹಾಯ ಮಾಡ್ತೀನಿ ಅಂತ, ನಿಮಗೆ ಸಹಾಯ ಮಾಡ್ತೀನಿ ಅಂತ ಹೇಳಿದ್ದಾರೆ ಅವರು ಕೂಡ ಎಲ್ಲ. ಹಾಗೆ ಇನ್ನೊಂದು ಜನಸ್ನೇಹಿ ಯೋಗೇಶ್ ತಂಡದವರು ಕೂಡ ಬಂದು ಅವರು ಕೂಡ 1.5 ಲಕ್ಷ ಕೊಟ್ಟಿದ್ದಾರೆ. ಹಾಗೆ ಮತ್ತೆ ಇನ್ನು ಅನೇಕ ಜನರು ಕೂಡ ಆ ಒಂದು ಸ್ಕ್ಯಾನರ್ ಮುಖಾಂತರ ಫೋನ್ಪೇ, ಗೂಗಲ್ ಪೇ ಅನ್ನು ಮಾಡ್ತಾ ಇದ್ದಾರೆ. ಸೊ ಹೇಗಾರು ಮಾಡಿ ಈ ಮಗುನ ನಾವು ಉಳಿಸ್ಕೋಬೇಕಾಗಿದೆ. ನೀವು ಎಲ್ಲೆಲ್ಲೋ ಕೆಲವೊಬ್ಬರು ಎಲ್ಲೋ ಕುಡಿದು ಬೀಡಿ ಸೇದಿ ಹಾಳು ಮಾಡ್ತಾಯಿದ್ದೀರ ಅಂತ ಹಾಳು ಮಾಡ್ತಿರ್ತೀರಲ್ಲ, ದಯವಿಟ್ಟು ಅಂಥಕ್ಕೆ ವೇಸ್ಟ್ ಮಾಡೋ ಬದಲು ಇಂಥ ಒಂದು ಮಗು ಜೀವ ಉಳ್ಸೋಕ್ಕಾರು ಬಳಸಿ ಆ ಹಣನ. ದಯವಿಟ್ಟು ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಸಹಾಯ ಮಾಡಿ. QR code, phone number, PhonePe number ಇದೆ ಅಲ್ಲಿ, ಅದು ಕೂಡ ಇದೆ, ಸ್ಕ್ಯಾನರ್ ಕೂಡ ಇದೆ. ದಯವಿಟ್ಟು ಸ್ಕ್ಯಾನ್ ಮಾಡಿ. ಆದಷ್ಟು ನಿಮ್ಮ ಕೈಲಾದಷ್ಟು ಒಂದು 10, 20, 100, 50 ಈ ಥರ ಎಷ್ಟಾಗುತ್ತೆ ಅಷ್ಟು ಸಹಾಯ ಮಾಡ್ಕೊಂಡು ಹೋಗ್ತಾ ಇದ್ದರೆ, ಈಗ ಹನಿ ಹನಿ ಕೂಡಿದ್ರೆ ಹಳ್ಳ ಆಗುತ್ತಂತೆ. ಅದೇ ಥರ ನಾವು ಎಲ್ಲರೂ ಸೇರಿ ಈ ಮಗುನ ಉಳಿಸೋಣ. ಇದ್ರ ಬಗ್ಗೆ ಆಗಲೇ ಸುದೀಪ್ ಅವರು ಒಂದಿಷ್ಟು ವಿಡಿಯೋ ಮಾಡಿ ಹಾಕಿದರು. ಹಾಗಾಗಿ ಇದು ಜನಸೇವೆ ಯೋಗೇಶ್ ಅವರು ಕೂಡ ಸ್ಪಂದಿಸ್ತಾ ಇದ್ದಾರೆ. ಹಾಗೆ ಜನರೆಲ್ಲ ಆದಷ್ಟು ಜನರೆಲ್ಲ ಹಾಕ್ತಾ ಇದ್ದಾರೆ. ದಯವಿಟ್ಟು ನಿಮ್ಮ ಕೈಲಿ ಎಷ್ಟಾಗ್ತದೆ, ದಯವಿಟ್ಟು ಎಲ್ಲರೂ ಕಂಪ್ಲೀಟಾಗಿ ಪ್ರತಿಯೊಬ್ಬೊಬ್ಬರು ಇಷ್ಟು ಹಾಕೊಂಬರ್ತಾ ಇದ್ದರೆ ಅಷ್ಟು ಹಣ ಜಮಾ ಆಗ್ಬೋದು, ಆ ಮಗು ಜೀವ ಉಳಿಬೋದು ಅಂತ ನನ್ನೊಂದು ಮನವಿ ಇದೆ. ನಿಮ್ಮಲ್ಲಿ ಎಲ್ಲರಿಗೂ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ನಿಮ್ಮ ಕೈಲಾದರೂ ಸಹಾಯ ಮಾಡಿ. ನಾನು ಕೂಡ ಸಹಾಯ ಮಾಡ್ತೇನೆ. ದಯವಿಟ್ಟು ಆದಷ್ಟು ಈ ಮಗುವನ್ನು ಅಪಾಯದಿಂದ ಪಾರು ಮಾಡೋಣ ಅಂತ ಎಲ್ಲರ ಹತ್ರ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಇನ್ನೊಂದು ವಿಷಯಪ್ಪ ಅಂದರೆ, ಇವರು ಜನಸೇವೆ ಯೋಗೇಶ್ ಅವರು ತಮ್ಮ ಆಶ್ರಮದ, ಅಂದರೆ ಅಲ್ಲಿ ವಾಸ ಇದ್ದವರು, ಅಂದರೆ ಅಲ್ಲಿ ಅವ್ರಿಗೆ ಹತ್ತಿರ ಇದ್ದವರೆಲ್ಲ ಸೇರಿಸಿ ಕೊಟ್ಟಿರೋ ದುಡ್ಡಿದು ಕೂಡ ಅವರು ಕೂಡ ಹಾಕಿದ್ದಾರೆ. ಎಲ್ಲ ಹಾಕಿ ತೊಗೊಂಬಂದು ಇವರಿಗೆ ಸಹಾಯ ಮಾಡಿದ್ದಾರೆ ಈ ದಂಪತಿಗಳಿಗೆ. ಮತ್ತು ಇನ್ನು ಏನಪ್ಪ ಅಂದರೆ, ಇದೊಂದು ಕಾಯಿಲೆ ವಾಸಿಯಾಗಿಬಿಟ್ರೆ, ಮಗು ಆರೋಗ್ಯವಾಗಿ ಚೇತರಿಸಿಬಿಟ್ರೆ ಸಾಕು ಅಷ್ಟೇ, ಎಲ್ಲರೂ ಬೇಕಾದ್ರೆ ಅಷ್ಟೇ. ಎಲ್ಲರೂ ಕೂಡ ಆದಷ್ಟು ಸಹಾಯ ಮಾಡ್ತಾಯಿದ್ದಾರೆ, ನೀವು ಕೂಡ ಮಾಡಿ.
ನೋಡ್ತಾ ಇದ್ದೀರಾ ಎಷ್ಟು ಮುಗ್ಧತೆಯಿಂದ ಕೂತಿದೆ ಮಗು. ಸೊ ದೇವರು ಮಕ್ಕಳು ಅಂತ ಹೇಳ್ತಾರೆ, ಮಕ್ಕಳು ದೇವ್ರ ಸಮಾನ ಅಂತ ಹೇಳ್ತಾರೆ. ದಯವಿಟ್ಟು ಅಂಥ ಮಕ್ಕಳನ್ನ ಉಳಿಸ್ಕೊಳ್ಳೋಣ. ನಮ್ಮ ಕೈಯಲ್ಲಿ ಎಷ್ಟಾಗ್ತ ಸಹಾಯ ಮಾಡೋಣ. ನೋಡ್ತಾ ಇದ್ದೀರಾ, ಈ ವಿಡಿಯೋದಲ್ಲಿ ಇಷ್ಟು ಹೇಳಿ ಗಮನಿಸ್ತಾ ಇರ್ಬೋದು, ಜನಸೇವೆ ಯೋಗೇಶ್ ಅವರು ಹಣ ಕೊಟ್ಟಿದ್ದಾರೆ, ಅಲ್ಲಿ ತಲುಪಿಸ್ತಾರೆ. ಹಾಗಾಗಿ ಅವ್ರ ದಂಪತಿಗಳು ಕೂಡ ನಿಮ್ಮ ಆಶ್ರಮಕ್ಕೆ ಬಂದು ಭೇಟಿಯಾಗಿ ನಮ್ಮ ಕೈಲಾದಷ್ಟು ನಾವು ಮಾಡ್ತೀವಿ ಅಂತ ಹೇಳಿದರು. ಆಕೆ ಜನಸೇವಿ ಯೋಗೇಶ್ ಅವರು ಖುಷಿಪಟ್ಟರು. ಇದೇ ಥರ ಇನ್ನೂ ಕೆಲವು ಜನಗಳು ಹಿಂಗೆ ಮುಂದೆ ಬಂದು ಮಾಡ್ತಾ ಇದ್ದಾರೆ ಸಹಾಯ. ಅದೇ ಥರ ಎಲ್ಲರೂ ಕೂಡ ಆದಷ್ಟು ಈ ಮಗುನ ಉಳಿಸೋಣ. ಅದೇ ರೀತಿ ನಮ್ಮ ಕಿಚ್ಚ ಅವರು, ಸುದೀಪ್ ಅವರು ಏನು ಮಾಡಿದ್ದಾರೆ, ಸೋಷಿಯಲ್ ಇನ್ಸ್ಟಾಗ್ರಾಮದಲ್ಲಿ ಈ ಮಗು ಉಳಿಸುವಿಕೆಗೋಸ್ಕರ ಒಂದು ವಿಡಿಯೋ ಮಾಡಿಬಿಟ್ಟಿದ್ದಾರೆ. ಆಲ್ರೆಡಿ ಹೇಳಿದ್ನಲ್ಲ, ಅದು ಎಲ್ಲರಿಗೂ ತಲುಪಿದೆ. ಇವಾಗ ಆದಷ್ಟು ಜನರೆಲ್ಲ ಸಪೋರ್ಟ್ ಮಾಡ್ತಾಯಿದ್ರೆ ಇನ್ನೂ ದುಡ್ಡು ಕಲಿಬೇಕು, ಇನ್ನೂ ಜಾಸ್ತಿ ಇದಾಗಬೇಕು. ಒಟ್ಟಿನಲ್ಲಿ ಆ ಮಗು ನೂರಾರು ಕಾಲ ಜೀವಂತವಾಗಿ ಸುಖವಾಗಿದ್ದರೆ ಸಾಕು, ಅಷ್ಟೇ ನನ್ನ ಅನ್ನೋದು ಒಂದು ನಮ್ಮೆಲ್ಲರ ಮನವಿ. ಈ ಕೋಡು ಕಾಣ್ತಾ ಇದೆ, QR scanner ಕಾಣ್ತಾ ಇದೆ, ಫೋನ್ ನಂಬರ್ ಕಾಣ್ತಾ ಇದೆ. ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಧನ್ಯವಾದಗಳು.
QR code ಇದೆ. ಈ QR ಕೋಡ್ಗೆ ನಿಮ್ಮ ಕೈಲಿ ಸಹಾಯ ಮಾಡೋಕ್ಕಾಗುತ್ತೋ ಖಂಡಿತ ಮಾಡಿ. ಆ ಮಗು ನಮ್ಮ ಕೀರ್ತನನ್ನ ಉಳಿಸ್ಕೊಳ್ಳೋ ಪ್ರಯತ್ನ ನಾವೆಲ್ಲರೂ ಸೇರಿ ಮಾಡೋಣ.